ಸಾಮಾಜಿಕ ಹೋರಾಟಗಾರ ಪ್ರಶಾಂತ ಸಂಬರ್ಗಿಗೆ ಜೀವ ಬೆದರಿಕೆ ಕರೆ. ಅಂತಾರಾಷ್ಟ್ರೀಯ ನಂಬರ್ನಿಂದ ಬೆದರಿಕೆ ಕರೆ ಹಾಗೂ ವಾಟ್ಸ್ಆಪ್ ಸಂದೇಶ. ರಾಮೇಶ್ವರಂ ಕೆಫೆಗೆ ತೆರಳಿದ ವಿಚಾರ ಪ್ರಸ್ತಾಪಿಸಿ ಬೆದರಿಕೆ ಹಾಕಿರುವಂತಹ ದುಷ್ಕರ್ಮಿಗಳು. ಆಸಿಡ್ ಹಾಕಿ ಕೊಲ್ಲೋದಾಕಿ ಬೆದರಿಕೆ ಹಾಕಿರುವಂತಹ ದುಷ್ಕರ್ಮಿಗಳು. ಮಕ್ಕಳ ಫೋಟೋ ಮೇಲೆ ಮಾರ್ಕ್ ಮಾಡಿ ಶೂಟ್ ಮಾಡುವ ಬೆದರಿಕೆ ಹಾಕಿರುವ ಕಿಡಿಗೇಡಿಗಳು. ಈ ಹಿನ್ನೆಲೆ ಚೆನ್ನಮ್ಮನಕೆರೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ ಸಾಮಾಜಿಕ ಹೋರಾಟಗಾರ ಹಾಗೂ ಮಾಜಿ ಬಿಗ್ ಬಾಸ್ ಸ್ಪರ್ಧಿ ಪ್ರಶಾಂತ್ ಸಂಬರ್ಗಿ ಅವರು. ಸಂಬರ್ಗಿ ದೂರಿನ ಹಿನ್ನೆಲೆ ಪ್ರಕರಣ ದಾಖಲಾಗಿರುವಂತದ್ದು. ಎಫ್ಐಆರ್ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ ಪೊಲೀಸ್.
ಮಾರ್ಚ್ 8, 2024ಕ್ಕೆ ವೈಟ್ ಫೀಲ್ಡಿನ Rameshwar cafe bomb blast ಆದಮೇಲೆ ಅದು ರೀಓಪನ್ ಆಯಿತು. ಆ ರೀಓಪನಿಗೆ ಅದು ನಮ್ಮ ಸ್ನೇಹಿತರ ಪಾಲುದಾರಿಕೆ ಇರೋದ್ರಿಂದ ನಾವು ಅದಕ್ಕೆ ಆಹ್ವಾನ ಇತ್ತು, ನಾವು ಹೋಗಿದ್ವಿ. ಅಲ್ಲಿ ಇದನ್ನು ನಾವು ಈ ದುಷ್ಟ ಶಕ್ತಿಯನ್ನು, ಈ ಬಾಂಬ್ ಹಾಕಿದವರನ್ನು ನಾವು ಖಂಡಿಸಿದ್ದೀವಿ. ದೇಶದ್ರೋಹಕ್ಕೆ ಕೆಲಸ ಮಾಡಿರೋದ್ರ ಬಗ್ಗೆ ನಾವು ಖಂಡಿಸಿದ್ದೀವಿ. ಆ ಖಂಡಿಸೋದ್ರ ಜೊತೆಗೇನೆ ಇದು ಯಾರು ಮಾಡಿರ್ಬೋದು, ಬೆಟ್ಟು ಯಾರ ಕಡೆ ತೋರಿಸ್ತಾ ಇದ್ದೀವಿ ಅಂತ ಹೇಳಿ ನಮ್ಮ ಅಭಿಪ್ರಾಯವನ್ನು ರಾಷ್ಟ್ರೀಯ ಚಿಂತನೆ ಮತ್ತು ರಾಷ್ಟ್ರಧರ್ಮದ ಬಗ್ಗೆ ನಾವು ಮಾತಾಡಿದ್ದೇವೆ. ಅದಾದ ನಂತರ ಅವತ್ತು ರಾತ್ರಿ ಮಿಡ್ ನೈಟಿಂದ ಸತತವಾಗಿ 1 ಗಂಟೆಯಿಂದ ವಾಟ್ಸಪ್ಗಳಲ್ಲಿ ಮೆಸೇಜು, ಕಾಲ್ಸು, ಇಂಟರ್ನ್ಯಾಷನಲ್ ನಂಬರ್ಸಿಂದ ನಾನು ಅದು ಯಾರೋ ನಮ್ಮ ಬಳಗ ಇರಬೇಕು ಅಮೇರಿಕಾದಿಂದ ಎಲ್ಲಿಂದ ಅಂತ ಹೇಳಿ ನಾನು ಅದನ್ನು ಫೋನ್ ತೊಗೊಂಡೆ. ಅವಾಗ ಒಂದು ಕೆಟ್ಟ ಧ್ವನಿಯಲ್ಲಿ ಇದು ಆ್ಯಸಿಡ್ ಹಾಕ್ಬಿಡ್ತೀನಿ ಉರ್ದು ಅಲ್ಲಿ ಮಾತಾಡ್ಕೊಂಡಿದ್ರು. ಆಮೇಲೆ ಅದು ಕಟ್ಟಾಯಿತು. ಅದು ವಾಪಸ್ ಮಾಡಿದ್ರೆ ಅದು VPN number ಅಂತ ಗೊತ್ತಾಯಿತು. ಅದು 2 ದಿನ ಬಂತು. ಆಮೇಲೆ ಅದನ್ನು ನಾವು ಹೆಚ್ಚಾಗಿ ಇಂಪಾರ್ಟೆನ್ಸ್ ಕೊಡಲಿಲ್ಲ. ಆದರೆ ಸತತವಾಗಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಇದೇ ಥರದ ಮೆಸೇಜ್ಗಳು ನನ್ನ ಹೆಂಡತಿಗಾಗಿರ್ಬೋದು, ನಮ್ಮ ಅಕ್ಕ ತಂಗಿಯರಿಗಾಗಿರ್ಬೋದು, ನಮ್ಮ ಫ್ರೆಂಡ್ಸ್ಗಾಗಿರ್ಬೋದು ಬರಕ್ಕೆ ಶುರು ಆದಾಗ ಇದನ್ನು ಸ್ವಲ್ಪ ಸೀರಿಯಸ್ ಆಗಿ ನಾವು, ಯಾಕಂದರೆ ನಮ್ಮ ಎಲ್ಲ ಫೋನ್ ನಂಬರ್ಗಳು ಅವ್ರ ಕೈಗೆ ಸಿಕ್ಕಿದೆ ಅಂದಮೇಲೆ ಇದನ್ನು ನಾವು ಸೀರಿಯಸ್ ಆಗಿ ನಾವು ತಗೊಂಡು ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಸ್ಟೇಷನಲ್ಲಿ ಇದನ್ನು ನಾವು ಒಂದು ದೂರನ್ನು ದಾಖಲು ಮಾಡಿದ್ವಿ. ಈ ದೂರಿನ ವಿಷಯದಲ್ಲಿ ನಾವು ಯಾವ ನಂಬರಿಂದ ಬರ್ತಾ ಇದೆ ಅಂತ ಹೇಳಿ ಅನ್ನೋನ್ ಪರ್ಸನ್ ಮೇಲೆ ಅದನ್ನು ಮಾಡಿದಾಗ ಪೊಲೀಸರು ನಮ್ಮ ಮೊಬೈಲನ್ನು ತಗೊಂಡು ಅದನ್ನು ಪರಿಶೀಲನೆ ಮಾಡಿ ಇದ್ರ ಸಂಬಂಧಪಟ್ಟಾಗೆ ಒಂದು FIR ಅನ್ನ ಮಾಡಿದ್ದಾರೆ. ಇದನ್ನು ಆದಷ್ಟು ಬೇಗ ಈ ದುಷ್ಟಶಕ್ತಿಗಳು ಯಾರು ಟೆರರಿಸಮ್ಗೆ, ದೇಶ ಒಡೆಯುವ ಕೆಲಸಕ್ಕೆ, ದೇಶದ ವಿರುದ್ಧ ಯಾರಿದ್ದಾರೋ ಅವರ ಪರವಾಗಿ ನಿಂತ್ಕೊಂಡಿದ್ದು ನಮ್ಮನ್ನು ಹೆದರ್ಸ್ತಾರಲ್ಲ, ಅವರು ದೇಶದ್ರೋಹಿಗಳೇ, ಅವರು ಟೆರರಿಸ್ಟೇ. ಅವ್ರಿಗೂ ಸಹ ಪೊಲೀಸರು ಆದಷ್ಟು ಬೇಗ ಹೆಡೆಮುರಿ ಕಟ್ಟಿ ಅವರ ರೆಕ್ಕೆ ಪುಕ್ಕಗಳನ್ನು ಕಟ್ ಮಾಡಬೇಕು. ಯಾವಾಗಲೂ ಪ್ರತಿ ಸಲ ಒಂದು ಸರ್ಕಾರ ಈ ಥರದ ಒಂದು ಮೈನಾರಿಟಿ ಅಪೀಸ್ಮೆಂಟ್ ಸರ್ಕಾರ ಬಂದಾಗ ಇವ್ರಿಗೆ ರೆಕ್ಕೆ ಪುಕ್ಕಗಳು ಜಾಸ್ತಿ ಆಗುತ್ತೆ. ಈ ಥರದ ಒಂದು ದುಷ್ಟ ಕಾರ್ಯಕ್ರಮಕ್ಕೆ ಅವರು ತಮ್ಮ ನಾಂದಿಯನ್ನು ಹಾಡಿ ಜನರನ್ನು ಹೆದರಿಸುವ, ಬೆದರಿಸುವ ಒಂದು ಈ ಡೆಮೊಕ್ರೆಟಿಕ್ ಸೆಟಪ್ಪಲ್ಲಿ ತಮ್ಮದೇ ಆದ ಒಂದು ಧರ್ಮ, ಶ್ರೇಷ್ಠ ಧರ್ಮ, ನಮ್ಮನ್ನು ಕಾಫೀರ್ ಅಂತ ಟ್ರೀಟ್ ಮಾಡುವ ಮನಸ್ಥಿತಿ ಇರ್ತಕ್ಕಂಥ ಉದಾಹರಣೆಗಳು 2014ರಿಂದ ನಡ್ಕೊಂಡು ಬಂದಿದೆ. ಈ ಭಾರತ ಸ್ವತಂತ್ರ ಬಂದಾಗ ನಡ್ಕೊಂಡು ಬಂದಿದೆ.